ಸರಿಯಪ್ಪ,
ಸರ್, ಇವತ್ತು ಯೋಗ ದಿವಸ ರಾಜ್ಯ ಸರ್ಕಾರದ ವತಿಯಿಂದ ಯೋಗ ಕಾರ್ಯಕ್ರಮ ಚೆನ್ನಾಗಿ ನೆರವೇರಿದೆ ಸರ್.
ಇವತ್ತು ಯೋಗಾಚರಣೆ ಎಲ್ಲ ಕಡೆ ಹೆಚ್ಚು ಆಗಬೇಕು ಮತ್ತು ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಬೇಕು, ಇದರ ಪರಿಚಯ ಆಗಬೇಕು ಮತ್ತು ಇದರ ಬಗ್ಗೆ ಆಸಕ್ತಿ ಮೂಡಿಸ್ಬೇಕು ಅಂತ ಉದ್ದೇಶದಿಂದ ನಾವು ಕೇವಲ ಇವತ್ತು ಒಂದು ದಿವಸಕ್ಕೆ ಯೋಗ ದಿನಾಚರಣೆ ಅಂತ ಮಾಡೋದಕ್ಕಿಂತ ಬೇರೆ ಬೇರೆ ಹಲವಾರು ರೀತಿಯಾಗಿ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಇಲಾಖೆಯಲ್ಲಿ ತಗೊಳ್ತಕ್ಕಂಥದ್ದಿದೆ. ಮುಂದಿನ ದಿವಸಗಳಲ್ಲಿ ಅದನ್ನು ರಾಜ್ಯವ್ಯಾಪ್ತಿ ಎಲ್ಲ ಕಡೆ ಯೋಗದ ಒಂದು ಅಭ್ಯಾಸವನ್ನು ಮಾಡಿಕೊಡ್ತಕ್ಕಂಥದ್ದಕ್ಕೆ ಒಂದು ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ. ಆದರೆ ಇವತ್ತು ಅನೇಕ ಕಡೆ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ಮತ್ತು ಸುಮಾರು ಸಣ್ಣ ಸಣ್ಣ ಏನು ಊರುಗಳಲ್ಲೂ ಕೂಡ ನಾವು ಇವತ್ತು ಯೋಗ ದಿನಾಚರಣೆನ ನಾವು ಮಾಡಿದ್ದೇವೆ. ಮತ್ತು ಮೈಸೂರಿನಲ್ಲಿ ಇವತ್ತು ವಿಶೇಷವಾದ ಅಲ್ಲೂ ಕೂಡ ಒಂದು ಕಾರ್ಯಕ್ರಮ ಇದೆ.
ಸರ್, ಇವತ್ತು ಸ್ಟೇಜ್ ಮೇಲೇನೆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಯೋಗ ಕಡ್ಡಾಯ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಸರ್.
BR Patil ರವರ ಆಡಿಯೋ,
ಅದು ಮಾನ್ಯ ಹೊರಟ್ಟಿ ಸಾಹೇಬರು ಹೇಳಿದ್ದಾರೆ. ಖಂಡಿತವಾಗಿಯೂ ಅದು ನಾವು ಮಕ್ಕಳಿಗೆ ಯೋಗ ಅಭ್ಯಾಸ ಮಾಡಿಕೊಡ್ತಕ್ಕಂಥ ಅವಕಾಶ ಮಾಡಿಕೊಟ್ರೆ ಅವ್ರಿಗೂ ಒಳ್ಳೇದೇನೆ. ಅದನ್ನು ಶಿಕ್ಷಣ ಸಚಿವರ ಜೊತೆನೂ ಕೂಡ ಮಾತನಾಡಿ ಈಗಿರುವಂಥ ಏನು ದೈಹಿಕ ಶಿಕ್ಷಕರಿದ್ದಾರೆ ಅವರಿಗೆ ಯೋಗದ ಪರಿಚಯ ಅವ್ರಿಗೂ ಪ್ರಥಮವಾಗಿ ಅವ್ರಿಗೂ ಅದಕ್ಕೆ ಟ್ರೈನಿಂಗನ್ನು ಕೊಟ್ಟು ಅವ್ರ ನಂತರ ಮಕ್ಕಳಿಗೆ ಕೊಡಿಸುವಂಥದ್ದು ಮಾಡ್ಬೋದು. ಅದಕ್ಕೆ ನಾನು ಶಿಕ್ಷಣ ಸಚಿವರ ಜೊತೆ ಕೂಡ ಚರ್ಚೆ ಮಾಡ್ತೀನಿ. ಮೈಸೂರು ಜಿಲ್ಲೆ ಯೋಗ ಜಿಲ್ಲೆ ಅಂತ ಒಂದು ನಾನು ನಿನ್ನೆನೂ ಕೂಡ ಹೇಳಿದ್ದೆ, ಇವತ್ತು ಕೂಡ ಭಾಷಣದಲ್ಲಿ ಹೇಳಿದ್ದೇನೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಮೈಸೂರು ಮೊದಲಿಂದನೂ ಯೋಗಗೆ ಪ್ರಖ್ಯಾತವಾಗಿರುವಂಥ ಒಂದು ಸ್ಥಳ, ಕೇಂದ್ರ. ಇಡೀ ವಿಶ್ವದಲ್ಲೇ ಈ ಮೈಸೂರಿಗೆ ಒಂದು ಭಾಳ ಒಂದು ಅದಕ್ಕೆ ವರ್ಚಸ್ಸಿದೆ. ಆ ಕಾರಣದಿಂದ ಮೈಸೂರು ಜಿಲ್ಲೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಯೋಗದ ಬಗ್ಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ಮತ್ತು ಅವರು ಯೋಗಾಭ್ಯಾಸ ಮಾಡ್ತಕ್ಕಂಥದ್ದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಅದಕ್ಕೊಂದು ವಿಶೇಷ ಕಾರ್ಯಕ್ರಮವನ್ನು ರೂಪಿಸೋದಕ್ಕೆ ನಾವು ಒಂದು ಮುಂದಿನ ದಿವಸ ತರ್ತಾ ಇದ್ದೀವಿ. ಅದನ್ನು ಇವತ್ತು ನಾನು ಹೇಳಿದ್ದೇನೆ.
ಸರ್, ಅದು BR Patil ಅವರ ಹೇಳಿಕೆ.
BR Patil
ನೋಡಿ, ನೀವು ಅದು BR Patil ಅವ್ರಿಗೆ ಕೇಳಬೇಕು. ನನ್ನ ಗಮನದಲ್ಲಿ ಆ ಥರ ಏನಿಲ್ಲ. ಅವ್ರ ಹತ್ರ ಏನಾದ್ರು ಮಾಹಿತಿ ಇದ್ದರೆ ಖಂಡಿತ ಅದು ಕೊಡಬೇಕು. ಯಾಕಂತ ಹೇಳಿದ್ರೆ ಎಲ್ಲೇ ಭ್ರಷ್ಟಾಚಾರ ಆದರೆ ಅದನ್ನು ಕಡಿವಾಣ ಹಾಕುವಂಥದ್ದು ಸರ್ಕಾರದ ಜವಾಬ್ದಾರಿ ಆಗಬೇಕಾಗ್ತದೆ. ಆದ್ದರಿಂದ ಎಲ್ಲಿ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟವಾದಂಥ ಮಾಹಿತಿ ಕೊಟ್ಟರೆ ಖಂಡಿತ ನಾವು ಕ್ರಮ ತಗೊಳ್ಬೇಕಾಗ್ತದೆ.
ಪದೇ ಪದೇ ಇದೇ ರೀತಿಯಾಗಿ,
ಡ್ಯಾಮೇಜ್ ಅಂತ ಹೇಳೋದಿಲ್ಲ. ನೋಡಿ, ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಭ್ರಷ್ಟಾಚಾರ ಇದೆ. ಅದು ಗೊತ್ತಾದಾಗ ಅದರ ತಡೆ ಹಿಡಿಯುವಂಥ ಕೆಲಸ ಮಾಡಬೇಕು. ಎಲ್ಲ ಆಗ್ತಾ ಅದನ್ನು ನಾವು ನಿಯಂತ್ರಣ ಮಾಡುವಂಥ ಕೆಲಸ ಆಗಬೇಕು. ಅದರಿಂದ ಅವರ ಏನು ಮಾಹಿತಿ ಇದೆ ಅದನ್ನು ತೆಗೆದುಕೊಂಡು ನಾವು ಅದರ ಮೇಲೆ ಆ ಆಧಾರದ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಕೂಡ ನಾನು ಕೂಡ ಸಂಬಂಧಪಟ್ಟ ಸಚಿವರು ಕೂಡ ಅದನ್ನೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಸುಮ್ಮನೆ ನಾವು ಏನೋ ಒಂದು ಆರೋಪ ಮಾಡಿಬಿಟ್ರೆ ಅದಕ್ಕೆ ಅಷ್ಟಕ್ಕೆ ನಿಲ್ಲಬಾರ್ದು. ಇದು ಏನಾದರೂ ಆ ಥರ ನಡೀತಾ ಇದ್ದರೆ ಅದಕ್ಕೆ ಕ್ರಮಬದ್ಧವಾದಂಥ ಕೆಲಸಗಳಾಗಬೇಕು.
ಅಲ್ಲ, ಪದೇ ಪದೇ ಈ ರೀತಿಯಾಗಿ ಸರ್ಕಾರದ ವಿರುದ್ಧ ಚಾಟಿ ಬೀಸ್ತಾ ಇರುವಂತದ್ದು BR Patil.
ನೋಡ್ರಿ, ಭ್ರಷ್ಟಾಚಾರ ಇಲ್ಲ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಈ ದೇಶದಲ್ಲೇ ಕೇಂದ್ರ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಎಷ್ಟೋ IT ED ಅಧಿಕಾರಿಗಳೇ ಭ್ರಷ್ಟಾಚಾರಿಗಳಿದ್ದಾರೆ, ಆಯಿತಾ? ರೇಡ್ ಮಾಡೋದು, ದುಡ್ಡು ತಗೊಳ್ಳೋದು ಮತ್ತು ರೇಡಿಂದ ವಾಪಸ್ ಹೋಗೋದು ಅದೂ ಇದೆ. ಸೊ ಭ್ರಷ್ಟಾಚಾರ ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ. ಅದನ್ನು ಕಂಟ್ರೋಲ್ ಮಾಡಬೇಕು, ಅದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡಬೇಕು, ಅದನ್ನು ಹೋಗ್ಲಾಡ್ಸೋದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾರೂ ಕೂಡ ಇಲ್ಲಿ ನಮ್ಮಲ್ಲಿ ಒಬ್ಬರು ತಪ್ಪು ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ತಪ್ಪಾದರೆ ಕ್ರಮ ಆಗುವಂಥದ್ದನ್ನು ನಾವು ನೋಡಬೇಕಾಗ್ತದೆ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಯಾರೇ ಆಗಲಿ, ಇದು ನಮ್ಮ ಸರ್ಕಾರ ಆಗಲಿ, ನಮ್ಮ ಇಲಾಖೆನೇ ಆಗಲಿ, ಇನ್ನೊಂದು ಕಡೆ ಆಗಲಿ, ಎಲ್ಲೇ ಎಲ್ಲೇ ಇರಲಿ, ಅಂಥ ವಿಷಯಗಳು ನಮ್ಮ ಗಮನಕ್ಕೆ ಬಂದಾಗ ನಾವು ಕ್ರಮ ತಗೊಳ್ತಾ ನಾವು ಮಾಡಬೇಕು.
ಸರ್, ಸ್ವಪಕ್ಷದವರೇ ಈ ತರ ಹೇಳ್ದಾಗ ಪದೇ ಪದೇ ಡ್ಯಾಮೇಜ್ ಆಗಲ್ವ ಸರ್ ಸರ್ಕಾರಕ್ಕೆ?
ಸರ್,
ಪದೇ ಪದೇ ಡ್ಯಾಮೇಜ್ ಏನಿಲ್ಲ ರೀ, ಇದು ಇರುವಂಥ ವಸ್ತುಸ್ಥಿತಿ ಇದೆ, ಕೆಲವು ಕಡೆ ಎಲ್ಲ ಇದೆ. ಹಾಂ ಹಾಂ
ಸರ್, ಈಗ
ಸರ್, ಇನ್ನೊಂದು
ಸರಿಪಡಿಸೋಣ.
ಮಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಕರಾವಳಿ
ಕರಾವಳಿನಲ್ಲಿ ಕೋಮು ಗಲಭೆ
ಆಯ್ತು,
ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗ
ಆಗತ್ತೆ, ಅದಕ್ಕೆ
ಬನ್ನಿ ಸರ್.
ಈಗ ಸತ್ಯಶೋಧನಾ ಸಮಿತಿಯವರು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್.
ಸರ್ ಆ ವಿಚಾರಕ್ಕೆ ಸಂಬಂಧಪಟ್ಟ ಕೆಪಿಸಿಸಿ ಅವರು ವರದಿ ಕೊಡ್ತಾರೆ, ಇದು ಮಧ್ಯಂತರ ವರದಿ ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ
ಸತ್ಯಶೋಧನಾ ಸಮಿತಿಯ ವರದಿ ಕೊಟ್ಟಿದ್ದಾರೆ, ನಿಮ್ಗೆ ಸಿಕ್ಕಿದೆಯಾ?
ನಾನಿನ್ನೂ ನೋಡಿಲ್ಲ. ಅದು ನಿನ್ನೆ ಅಧ್ಯಕ್ಷರು ಕೊಟ್ಟಿದ್ದಾರೆ ವರದಿ, ಇನ್ನೂ ನಾನು ನೋಡಿಲ್ಲ. ಆದರೆ ನಮಗೆ ಆ ಜಿಲ್ಲೆಯಲ್ಲಿ ಈಗ ಸಾಕಷ್ಟು ಕ್ರಮಗಳು ತಗೊಳ್ತಾ ಇದ್ದೀವಿ ಈಗಾಗಲೇ. ನಮಗೆ ಎಲ್ಲ ಪೂರ್ತಿ ಮಾಹಿತಿ ನನಗಿದೆ.
ಈಗ ದ್ವೇಷ ಭಾಷಣ ಮಾಡೋರಿಗೆ ನಿನ್ನೆ ಚಕ್ರವರ್ತಿ ಸೂಲಿಬೆಲೆಗೂ ನೋಟಿಸ್ ಜಾರಿಯಾಗಿರುವಂತದ್ದು
ಆಗ್ತದೆ, ಯಾರೇ ಇರಲಿ, ನಾನು ಮಾಡಿದ್ರು ಕೂಡ ನನಗೂ ನೋಟಿಸ್ ಇಶ್ಯೂ ಆಗಬೇಕು. ಯಾರೇ ದೊಡ್ಡವರಲ್ಲ ತಾನೆ, ಆಯ್ತಾ? ಕಾನೂನು ಬಾಹಿರವಾಗಿ ಯಾರೂ ನಡ್ಕೊ ಬರ್ತಾನೆ ಅಷ್ಟೇ. ಯಾರೇ ಇರ್ಬೋದು, ಇಂಥವ್ರು ಅಂಥವ್ರು ಅಂತೇನಲ್ಲ, ಏನಿಲ್ಲ.
ಮಾಡ್ತಾ ಇದೆ ಅನ್ನೋ
ನೋಡ್ರಿ, ಅವ್ರ ಭಾಷಣ ಸರಿ ಇಲ್ಲದೆ ಹೋದ್ರೆ ನಾವೇನು ಮಾಡೋಕ್ಕಾಗಲ್ಲ. ಯಾರ್ಯಾರು ಭಾಷಣ ಸರಿಯಾಗಿ ಮಾಡಿದ್ರೆ, ತಪ್ಪಾಗಿ ಭಾಷಣ ಮಾಡಿದ್ರೆ ನಾವೇನು ಮಾಡೋಕ್ಕಾಗ್ತದೆ?
ನೆಹರು ಇಂದಿರಾ ಗಾಂಧಿನ ಪ್ರಶ್ನೆ ಮಾಡೋದು ತಪ್ಪ ಅಂತ ಅವ್ರು ಹೇಳ್ತಾರೆ.
ನನಗೆ ಗೊತ್ತಿಲ್ಲ, ನನಗೆ ಏನೇ ಹೇಳಿದಾರೆ ಗೊತ್ತಿಲ್ಲ. ಅದು ಅವರು ಕಾನೂನು ಪ್ರಕಾರ ಅದು ಈ ಬೇರೆ ಬೇರೆ ಅಂಶಗಳ ಬಗ್ಗೆ ನೆಹರು ಇಂದಿರಾ ಗಾಂಧಿನ ಟೀಕೆ ಮಾಡೋದು ದಿವಸ ದಿನನಿತ್ಯ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಯಾರು ಕೇಸ್ ಬುಕ್ ಮಾಡ್ತಾ ಇಲ್ಲ ತಾನೆ. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ನಾನು ನೋಡಿಲ್ಲ. ಆದರೆ ಒಂದು ದ್ವೇಷಭರಿತವಾದಂಥ ಪ್ರಚೋದನೆ ನೀಡ್ತಕ್ಕಂಥ ಹೇಳಿಕೆಗಳು ಕೊಟ್ಟಾಗ ನಾವು ಕ್ರಮ ತಗೊಳ್ತೀವಿ. ಯಾರು ದೊಡ್ಡವರೇನಲ್ಲ, ಆಯ್ತಾ? ರಾಹುಲ್ ಗಾಂಧಿ ಅವ್ರನ್ನ ನೀವು ಯಾವುದೋ ಒಂದು ಕೇಸ್ ಬುಕ್ ಮಾಡಿಬಿಟ್ಟು ಅವ್ರಿಗೆ MP ಗಿರಿನೇ ಅವರ ಸ್ಥಾನನೇ ಕಳ್ಕೊಂಡ್ರಲ್ಲ, 2 ವರ್ಷ ಜೈಲು ಶಿಕ್ಷೆ ಕೊಟ್ರಲ್ಲ ನೀವು. ಅವ್ರು ಏನು ಹೇಳಿಕೆ ಕೊಟ್ಟಿದ್ರು? ಅವರು ಏನು ಹೇಳಿಕೆ ಕೊಟ್ಟರು ರಾಹುಲ್ ಗಾಂಧಿ ಅವರ ಭಾಷಣದಲ್ಲಿ? ದ್ವೇಷ ಭಾಷಣ ಮಾಡಿದ್ರಾ? ಅಂಥದ್ದಕ್ಕೆಲ್ಲ ನೀವು ಅವ್ರಿಗೆ ಪ್ರಶ್ನೆ ಮಾಡಲ್ಲ. ಇಲ್ಲಿ ನೋಡಿ, ನಾವು ಯಾರನ್ನೂ ವೈಯಕ್ತಿಕವಾಗಿ ನಾವು ಹೋಗೋದಿಲ್ಲ. ನಮಗೆ ಸಾಮರಸ್ಯ ಬೇಕು, ಶಾಂತಿ ನೆಮ್ಮದಿ ಬೇಕು ಅಷ್ಟೇ, ಅದೇ ಮುಖ್ಯ.
ಸತ್ಯಶೋಧನಾ ವರದಿ
ನಾನು ಉಳಿದೇನು ಮಾತಾಡೋದಿಲ್ಲ, ನನಗೂ ಮಾತಾಡ್ಬೇಕು ಭಾಳ ಆಸೆ ಬರ್ತೈತಿ, ಏನು ಮಾಡೋದು ಬೇರೆ ಕುಂತ್ಕೊಂಡು. ನಮ್ದು ಇಷ್ಟ ಇವತ್ತು ಯೋಗ ಮಾಡಿ ಹೋಗೋದಲ್ಲ. ನಾನು ಶಿಕ್ಷಣ ಯೋಗವನ್ನು ಕಡ್ಡಾಯ ಮಾಡಿದೆ. ಎಲ್ಲ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗೆ ಮಲ್ಲಾಡಹಳ್ಳಿಯಲ್ಲಿ ಎಲ್ಲ ಟ್ರೈನಿಂಗ್ ಕೊಡಿಸಿದ್ವಿ, ಯೋಗ ಮಾಡ್ತಿದ್ರು. ಈಗ ನಾನು ಅದಕ್ಕೆ ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಕಡ್ಡಾಯವಾಗಿ ಪ್ರೈಮರಿ ಆ್ಯಂಡ್ ಸೆಕೆಂಡ್ರಿಯಲ್ಲಿ ಯೋಗವನ್ನು ಮಾಡಿದ್ರೆ ಎಲ್ಲರೂ ಇಲ್ಲಿ ಬರೋರು, ದೊಡ್ಡವರು ಆಫೀಸರ್ ಆಗಿದೆ ಎಲ್ಲ ಬರಲಿ, ಅಲ್ಲಿ ಟ್ರೈನಿಂಗ್ ಆಗಿ ಬರ್ತದೆ. ಯೋಗ ಮಾಡೋದ್ರಿಂದ ಭಾಳಷ್ಟು ಒಳ್ಳೆಯದಾಗ್ತದೆ. ಅದಕ್ಕೆ ಕೇವಲ ಯೋಗದ ದಿನ ಆಗಬಾರ್ದು, ಪ್ರತಿದಿನ ಯೋಗ ಇರಬೇಕು ಅನ್ನೋಂಥ ನನ್ನ ಒತ್ತಾಯ ಮಾಡಿ.
ಟೀಚರ್ ಅವ್ರದ್ದೊಬ್ಬರದಲ್ಲ, 29,000 ಹುದ್ದೆ ಖಾಲಿದಾವೆ ಶಿಕ್ಷಕರು. ದೈಹಿಕ ಶಿಕ್ಷಕರ ಕೊರತೆ ಇದೆ, ಒಂದೊಂದು ಕಡೆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಅದಕ್ಕೆ ನಾ ಮಾತಾಡಿ ನಿನ್ನೆ ಮಿನಿಸ್ಟರ್ ಕೂಡ, ಮುಖ್ಯಮಂತ್ರಿ ಕೂಡ ಮಾತಾಡ್ತೀವಿ. ಬೇಗನೆ ಈ ಕೇರಳದಲ್ಲಿ ಏನಂದ್ರೆ one class room one teacher ಹಂಗೆ ಇಲ್ಲೂ ಆಗಬೇಕು, ಅದನ್ನು ಮಾಡಬೇಕು. ಮಾಡ್ತೀನಿ 110% ಬರಿತೀನಿ ಆತನ.
ಇದು Asianet news network ಪ್ರಸ್ತುತಿ.